ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಷಡಾನನಂ ಕುಂಕುಮ ರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಯೂಥನಾಥಂ ಗುಹಂ ಸದಾ ಶರಣಮಹಂ ಭಜೇ. ನಾಳಿನ ದಿವಸ ಸುಬ್ರಹ್ಮಣ್ಯ ಷಷ್ಠಿ, ಸ್ಕಂದ ಷಷ್ಠಿ, ಚಂಪಾ ಷಷ್ಠಿ ಅಂತ ಅತ್ಯಂತ ವೈಭವೋಪೇತವಾದ ಭಾರತೀಯ ಎಲ್ಲ ಯುವಕರು, ಎಲ್ಲ ಯುವತಿಯರು, ಎಲ್ಲ ವರ್ಗದವರು ಆಚರಣೆಯನ್ನು ಮಾಡಲೇಬೇಕಾದ ಹಬ್ಬ. ಅದೊಂದು ಅಭೂತಪೂರ್ವವಾದ ಹಬ್ಬ ಚಂಪಾ ಷಷ್ಠಿ ಅಂತ. ಚಂಪಾ ಷಷ್ಠಿ ಇದೇ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷ ಷಷ್ಠಿ ಬುಧವಾರ ದಿವಸ ಶ್ರವಣ ನಕ್ಷತ್ರ ಇದ್ದಾಗ ಬಂದದ. ಇದೊಂದು ಬಹಳ ವಿಶೇಷತೆ. ಈ ಚಂಪಾ ಷಷ್ಠಿಯ ಆಚರಣೆ ಹೇಗೆ, ಏಕೆ, ಅದರ ಮಹತ್ವ ಪುರಾಣಗಳಲ್ಲಿ ಸುಬ್ರಹ್ಮಣ್ಯನ ಮಹತ್ವ ಬಹಳ ರೀತಿಯಾಗಿ ಹೇಳಿದ್ದಾರೆ. ಈ ಚಂಪಾಷಷ್ಠಿಯ ಆಚರಣೆಯನ್ನು ಮದುವೆ ಆಗಬೇಕು ಎಂಬುವ ಮಹಿಳೆಯರಾಗಲಿ ಪುರುಷರಾಗಲಿ ಈ ಚಂಪಾಷಷ್ಠಿ ಆಚರಣೆಯನ್ನು, ಸುಬ್ರಹ್ಮಣ್ಯನ ಆರಾಧನೆಯನ್ನು ನಾವು ಮಾಡಿದರೆ ಆ ನಾಗದೇವತೆಗಳು ಹಾಗೂ ಸುಬ್ರಹ್ಮಣ್ಯ ನಮ್ಗೆ ಅನುಗ್ರಹ ಮಾಡ್ತಾ ಇದ್ದಾನೆ. ಅದಕ್ಕಾಗಿ ಮದುವೆ ಆಗಲೇಬೇಕು ಎಂಬುವ ಇದು ಎಲ್ಲ ಪುರುಷರು ಮತ್ತು ಮಹಿಳೆಯರು, ಅರ್ಥಾತ್ ಯುವಕರು ಹಾಗೂ ಯುವತಿಯರು ಅವಶ್ಯವಾಗಿ ಈ ಒಂದು ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು. ನಮಗೆ ಮದುವೆ ಆಗಿದ್ರಿ, ಮಕ್ಕಳ ಭಾಗ್ಯ ಬೇಕು ಅಂತಿದ್ರೆ ಚಂಪಾಷಷ್ಠಿ ಆಚರಣೆ ಮಾಡಿ, ಇದು ಬಹಳ ಮುಖ್ಯ. ಇಲ್ಲ ನಮಗೆ ಮಕ್ಕಳಾಗ್ಯಾವ, ಅವ ಓದ್ತಾ ಇಲ್ಲ, ಚಂಚಲತೆ ಇದೆ, ಸರಿಯಾಗಿ ಅಭ್ಯಾಸ ಮಾಡ್ತಾ ಇಲ್ಲ, ಒಂದು ಓದು ಕಡೆ ಗಮನ ಕೊಡ್ತಾ ಇಲ್ಲ ಅಂತ ಹೇಳಿದರೆ ತಂದೆ ತಾಯಿಗಳು ಚಂಪಾಷಷ್ಠಿ ಆಚರಣೆ ಪೂಜೆ ಮಾಡಿದರೆ ಮಕ್ಕಳು ಓದ್ತಾರೆ, ಜ್ಞಾನವಂತರಾಗ್ತಾರೆ, ವಿಜ್ಞಾನವಂತರಾಗ್ತಾರೆ, ಒಂದು ಮನೆಗೆ ಕೀರ್ತಿಯನ್ನು ತರ್ತಾರೆ. ಅದು ಚಂಪಾಷಷ್ಠಿಯ ಒಂದು ಪೂಜೆಯಿಂದ.
ಮತ್ತು ಎಷ್ಟೋ ಜನ ಮಕ್ಕಳಿಗೆ ಅಂಗವೈಕಲ್ಯ, ಬುದ್ಧಿಮಾಂದ್ಯ, ಕಿವಿ ಕೇಳಿಸೋದಿಲ್ಲ, ಬಾಯಿ ಬರೋದಿಲ್ಲ, ಇದೆಲ್ಲವೂ ಕೂಡ ಪ್ರಾರಬ್ಧ ಕರ್ಮ. ಅಂದರೆ ಚಂಪಾಷಷ್ಠಿ ಆಚರಣೆಯನ್ನು ನೀವು ಮಾಡಿದರೆ ಇಂಥ ಮಕ್ಕಳು ಹುಟ್ಟೋದಿಲ್ಲ. ಅದಕ್ಕಾಗಿ ಎಲ್ಲ ವರ್ಗದವರು ನಾಳೆ ಚಂಪಾಷಷ್ಠಿ ಆಚರಣೆ, ಸುಬ್ರಹ್ಮಣ್ಯನ ಆರಾಧನೆ, ನಾಗರ ಆಚರಣೆ, ನಾಗರ ಪೂಜೆಯನ್ನು ನಾವು ನೈವೇದ್ಯ, ವಿವಿಧವಾದಂತಹ ಬಗೆಯ ಒಂದು ನಾನಾ ರೀತಿಯಾದ ಭಕ್ಷ್ಯಭೋಜ್ಯಗಳನ್ನು ಅರ್ಪಣೆ ಮಾಡಿ. ಮತ್ತು ಬ್ರಹ್ಮಚಾರಿಗಳು ಬಹಳ ವಿಶೇಷ. ಯಾವುದೋ ಒಂದು ಬ್ರಹ್ಮಚಾರಿಗೆ ನೀವು ವಸ್ತ್ರವನ್ನು ಕೊಟ್ಟರೆ, ಭೋಜನ ಊಟಕ್ಕೆ ಹಾಕಿದರೆ, ಸಂತೃಪ್ತವಾಗಿ ಆ ಬ್ರಹ್ಮಚಾರಿ ಊಟ ಮಾಡಿದರೆ, ಅವನು ಒಳ್ಳೆಯದಾಗಲಿ ಅಂತ ಹಾರೈಸಿದರೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗ್ತದೆ. ಅದಕ್ಕಾಗಿ ಬ್ರಹ್ಮಚಾರಿಗಳನ್ನು ಕರೆಸಬೇಕು, ನಾಳೆ ಅವರಿಗೆ ಊಟಕ್ಕೆ ಹಾಕಬೇಕು, ವಸ್ತ್ರವನ್ನು ಕೊಡಬೇಕು ಅಂತ ಸುಬ್ರಹ್ಮಣ್ಯ ಷಷ್ಠಿಯ, ಸ್ಕಂದ ಷಷ್ಠಿಯ, ಚಂಪಾ ಷಷ್ಠಿಯ ಬ್ರಹ್ಮಚಾರಿಗೆ ವಿಶೇಷವಾದ ಮಹತ್ವ ಕೊಟ್ಟಿದ್ದಾರೆ ಶಾಸ್ತ್ರದಲ್ಲಿ. ಇನ್ನು ಸರ್ಪದೋಷ ಇದ್ದವರು ಚಂಪಾಷಷ್ಠಿ ಆಚರಣೆಯನ್ನು ಮಾಡಲೇಬೇಕು. ನಾವು ಕುಕ್ಕೆಗೆ ಹೋಗಿದ್ದೇವೆ ಅಥವಾ ನದಿ ತೀರಕ್ಕೆ ಹೋಗಿದ್ದೇವೆ, ಸರ್ಪದೋಷಗಳನ್ನು ಪರಿಹಾರ ಮಾಡಿದ್ದೇವೆ ಅಂದರೆ ಸಾಲದು. ನಾಳೆ ಚಂಪಾಷಷ್ಠಿಯ ಪೂಜೆಯನ್ನು ಮಾಡಬೇಕು, ಸುಬ್ರಹ್ಮಣ್ಯನ ಆರಾಧನೆ ಮಾಡಬೇಕು. ಹೀಗೆ ವರ್ಷಕ್ಕೆ ಒಂದು ಸಲ ಬರುವ ಹಬ್ಬ ಅದು ಚಂಪಾಷಷ್ಠಿ ಹಬ್ಬ. ಮತ್ತು ಈ ಹಬ್ಬದ ವಿಶೇಷತೆ ಬಹಳ ರೀತಿಯಾಗಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ನಾಳೆ ನಾಗರ ಕಲ್ಲಿಗೆ ಹೋಗಿ ವಿಶೇಷವಾದ ಪೂಜೆ, ಹೂಗಳಿಂದ ಅರ್ಚನೆ, ನೈವೇದ್ಯ, ಪ್ರಾರ್ಥನೆ ಮಾಡಿದರೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾದಂಥ ನಮ್ಮ ನಾಗದೇವತೆಗಳು ಸುಬ್ರಹ್ಮಣ್ಯ ಸಂತೋಷ ಆಗುವುದೇ ಸ್ತೋತ್ರದಿಂದ, ಪ್ರಾರ್ಥನೆಯಿಂದ, ನಾಮಾವಳಿಗಳಿಂದ. ಹೀಗೆ ಅನೇಕ ಕ್ರಮಗಳಿವೆ ಸ್ತೋತ್ರದಲ್ಲಿ. ಕೆಲವರು 5 ಬಾರಿ ಸ್ತೋತ್ರವನ್ನು ಹೇಳ್ತಾರೆ, ಕೆಲವರು 9 ಬಾರಿ, ಕೆಲವರು ಒಂದು 48 ಬಾರಿ ಸುಬ್ರಹ್ಮಣ್ಯ ಸ್ತೋತ್ರವನ್ನು ಒಂದು ಮಂಡಲ ಪರ್ಯಂತರವಾಗಿ ಹೇಳೋದು ಉಂಟು. ಹೀಗೆ ತಿಂಗಳಿಗೆ 2 ಬಾರಿ ಷಷ್ಠಿ ಬರ್ತದೆ. ಅದರಲ್ಲಿ ಶುಕ್ಲ ಪಕ್ಷದ ಷಷ್ಠಿ ವಿಶೇಷವಾಗಿ ಅದು ಮಾಡಲಿಲ್ಲ ಅಂದರೆ ವರ್ಷಕ್ಕೆ ಒಂದು ಬಾರಿ ಆದರೂ ಕೂಡ ಈ ಸುಬ್ರಹ್ಮಣ್ಯ ಷಷ್ಠಿ ಆಚರಣೆಯನ್ನು ಮಾಡಬೇಕು. ಸುಬ್ರಹ್ಮಣ್ಯ ಆರಾಧನೆಯಿಂದ, ನಾಗರ ದೇವತೆಯ ಪೂಜೆಯಿಂದ, ಸ್ತೋತ್ರದಿಂದ, ಮಂತ್ರದಿಂದ, ತಂತ್ರದಿಂದ, ಪ್ರಾರ್ಥನೆಯಿಂದ ನಮ್ಮ ಕುಟುಂಬ, ನಮ್ಮ ಒಂದು ವಿಶೇಷವಾದಂತಹ ಗ್ರಾಮ ಮತ್ತು ರಾಜ್ಯ, ದೇಶ ಸುಭಿಕ್ಷೆಯಾಗ್ತದೆ, ಎಲ್ಲರಿಗೂ ಒಳ್ಳೆಯದಾಗ್ತದೆ. ಅದಕ್ಕಾಗಿ ನಾಳೆ ಚಂಪಾಷಷ್ಠಿ ಹಬ್ಬವನ್ನು ಆಚರಣೆ ಮಾಡೋಣ. ಇಷ್ಟೇ ಸಾಕು. ಶ್ರೀಕೃಷ್ಣಾರ್ಪಣಮಸ್ತು.